ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತು ಒಂದು ಗುಡ್ ನ್ಯೂಸ್ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಈ ಗುಡ್ ನ್ಯೂಸ್ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ತಿಳಿಸಿ. ನಿಮ್ಗೇನು ಅನ್ನಿಸ್ತು ಅಂತ ನೀವು ತಿಳಿಸಿದ್ರೆ ಖಂಡಿತವಾಗ್ಲೂ ಇದ್ರ ಮುಂದೆ ವೀಡಿಯೋಸ್ಗಳು ನೀವು ಆಲ್ರೆಡಿ ನಾನು ಏನು ಗುಡ್ ನ್ಯೂಸ್ ತಂದಿದ್ದೀನಿ ಅಂತ ತಮ್ಲೈನಲ್ಲಿ ಎಲ್ಲ ನೋಡ್ಬಿಟ್ಟಿದ್ದೀರಾ ಅಂತ ಅಂದ್ಕೊತೀನಿ. ಎಸ್, ಹೌದು, ನನ್ನ ಯೂಟ್ಯೂಬ್ನಲ್ಲಿ ನಾನು ಸತತ 8 ತಿಂಗಳಿಂದ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ 8 ತಿಂಗಳಾಯಿತು. ಈ 8 ತಿಂಗಳ ಪರಿಶ್ರಮಕ್ಕಾಗಿ ನನ್ನ ಯೂಟ್ಯೂಬ್ನಲ್ಲಿ ಪೇಮೆಂಟ್ ಬಂದಿದೆ. ಸೊ ಎಷ್ಟು ಪೇಮೆಂಟ್ ಬಂದಿದೆ, ಏನೇನು ಪೇಮೆಂಟ್ ಬಂದಿದೆ, ಈ ಒಂದು ಪೇಮೆಂಟನ್ನು ನಾನು ಏನು ಸ್ಟೆಪ್ಪಲ್ಲಿ ತೊಗೊಂಡು ಮಾಡಬೇಕು, ಮತ್ತು ಈ ಪೇಮೆಂಟಿಂದ ನಾನು ಎಷ್ಟು ಜನಕ್ಕೆ ಹೆಲ್ಪ್ ಮಾಡ್ಬೋದು ಅನ್ನೋದನ್ನ ಒಂದನ್ನು ಲಾಗ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿ ಇದನ್ನ ಮಾಡೋಣ, ಏನು ಎತ್ತ ಅಂತ. ಬನ್ನಿ, welcome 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 to my YouTube channel. ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತೇನಿಲ್ಲ. ಫಸ್ಟು ಏನಪ್ಪ ಅಂತೇಳಿದ್ರೆ, ನಾನು ಕೆಲವೊಂದು ರೀಲ್ಸ್ಗಳು ಮಾಡ್ತಾಯಿದ್ದೆ, ಮತ್ತು ಕೆಲವೊಂದು ಏನಂತೇಳಿದ್ರೆ ಸೋಷಲ್ಲಿ ಏನಾದ್ರೂ ಬೆನಿಫಿಟ್ಸ್ ಇರುವಂಥ ಒಂದು ಕಾರ್ಯಕ್ರಮಗಳನ್ನ ನಾನು ಮಾಡ್ತಾಯಿದ್ದೆ. ಮತ್ತು ಇದ್ರ ಜೊತೆಗೆ ಬಂದ್ಬಿಟ್ಟು ನಾವು NGOಗಳನ್ನ ನಡೆಸ್ತಾ ಇರೋದ್ರಿಂದ NGOಗಳಲ್ಲಿ ಏನೇನು ಸೌಲಭ್ಯಗಳು ಸಿಗುತ್ತೆ ಅದ್ರ ಬಗ್ಗೆ, ಮತ್ತು ನಮ್ಮ ಒಂದು ಕಮ್ಯುನಿಟಿ ಓರಿಯೆಂಟೆಡ್ ಬಗ್ಗೆ, ಮತ್ತು ಕೆಲವೊಂದು ರೀಲ್ಸ್ಗಳನ್ನ ಮಾಡ್ತಾಯಿದ್ದೆ. ಆ ಟೈಮ್ನಲ್ಲಿ ನನ್ನ ಮಗಳು ಜಾಸ್ಮಿನ್ ಅನ್ನೋಳು ಇದಕ್ಕೆ ಯೂಟ್ಯೂಬಿಂದನೂ ಅರ್ನ್ ಮಾಡ್ಬೋದು, ಯೂಟ್ಯೂಬಿಂದ ಅರ್ನ್ ಮಾಡಿದ ದುಡ್ಡಲ್ಲಿ ನೀವು ಏನಾದರೂ ಯಾರಿಗಾದ್ರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೆಲ್ಪ್ ಮಾಡ್ಬೋದು ಅಂದ್ಬಿಟ್ಟು ಆ ಒಂದು ಬಯೋದಲ್ಲಿ ತೋರಿಸಿದ್ಲು. ಒಂದು ವೀಡಿಯೋಸ್ಗಳನ್ನೆಲ್ಲ ತೋರಿಸಿದ್ಲು, ಯಾವ ಥರ ಅರ್ನ್ ಮಾಡ್ಬೋದು, ಯಾವ ಥರ ಸ್ಟೆಪ್ ಬೈ ಸ್ಟೆಪ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿದ್ಲು. ಸೊ ನಾನು ಆ ಟೈಮ್ನಲ್ಲಿ ಸ್ವಲ್ಪ ನರ್ವಸ್ ಆದೆ. ಏನಂದರೆ ಇದೆಲ್ಲ ನಿಜನಾ, ಇದೆಲ್ಲ ಸುಳ್ಳು, ಯಾಕಂತೇಳಿದ್ರೆ ಹೆಂಗೆ ನಂಬೋದು, ಈ ಯೂಟ್ಯೂಬಿಂದ ದುಡ್ಡು ಬರುತ್ತಾ, ತುಂಬ ಜನ ವೀಡಿಯೋಸ್ ಮಾಡ್ತಿರ್ತಾರೆ, ಸೊ ದುಡ್ಡು ಬರುತ್ತಾ ನಿಜವಾಗ್ಲೂ ಅನ್ನೋ ಒಂದು ಇದರಲ್ಲೇ ಇದ್ದೆ. ಸೊ ಆ ಟೈಮ್ನಲ್ಲಿ ಒಂದು ಮಾಡಬೇಕು ಅಂದ್ಬಿಟ್ಟು ಒಂದು ಮೊಬೈಲ್ನ ಪರ್ಚೇಸ್ ಮಾಡಿದೆ. ಫಸ್ಟು ಮೊಬೈಲ್ ಒಂದು ಪರ್ಚೇಸ್ ಮಾಡಿದೆ. ಸೊ ಮೊಬೈಲ್ನ ಪರ್ಚೇಸ್ ಮಾಡಿ ಮೊಬೈಲಲ್ಲಿ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಒಂದು ಸ್ಟಾರ್ಟ್ ಮಾಡಿದೆ. ಅದು ಬಂದುಬಿಟ್ಟು ರಶ್ಮಿಕಾ ಫುಡ್ ಕೋರ್ಟ್ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ರಶ್ಮಿಕಾ ಫುಡ್ ಕೋರ್ಟ್ ಅನ್ನೋ ಸ್ಟಾರ್ಟ್ ಮಾಡಿದ್ದು, ಅದು ಅಷ್ಟೊಂದು ಓಡಲೇ ಇಲ್ಲ ಅದು ವೀಡಿಯೋ. ಸೊ ಟ್ರೈ ಮಾಡ್ತಾನೆ ಇದ್ದೆ. ಸೊ ಅದೆಲ್ಲ ಏನಂತ ಹೇಳಿದ್ರೆ, ಸೊ ಕ್ವಾಲಿಟಿಯಾಗಿ ವೀಡಿಯೋಸ್ ಹಾಕಿದ್ರು ವ್ಯೂಸ್ ಜಾಸ್ತಿ ಬರ್ತಿರಲಿಲ್ಲ. ಸೊ ನಂತರ ಇನ್ನೊಂದು, ಯಾಕಂದರೆ ಸೋಷಿಯಲ್ ಬೆನಿಫಿಟ್ಸ್ ಸಂಬಂಧಪಟ್ಟಂಗೆ ಮಾಡೋಣ, ಕೆಲವೊಂದು ಜನಗಳಿಗೆ ಹತ್ತಿರ ಆಗುವಂಥದ್ದು, ಜನಗಳಿಗೆ ಹೆಲ್ಪ್ ಆಗುವಂಥದ್ದು, ಜನಗಳಿಗೆ ಸೋಷಿಯಲ್ ಮೆಸೇಜನ್ನ ಏನಾದರೂ ತಲುಪಿಸುವಂಥ ಕೆಲಸ ಮಾಡೋಣ ಅಂದ್ಬಿಟ್ಟು rakshatktok ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ.
ಅದು ಏನಂದರೆ ಸ್ಟಾರ್ಟ್ ಮಾಡಿ 3 ಮಂತ್ಸಲ್ಲೇ 1K views ಆಗಿಬಿಡ್ತು. ಸೊ 1K views ಆಯಿತು. 1K views ಆಗೋದ್ ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತೇಳಿದ್ರೆ, ನಂದು ಏನು 4 ಗಂಟೆ ವಾಚ್ ಟೈಮ್ ಏನಿದೆ, ವಾಚ್ ಟೈಮ್ನ ಕವರ್ ಮಾಡಬೇಕಾಗಿತ್ತು. ಸೊ ಈ ಒಂದು ಯೂಟ್ಯೂಬ್ನಲ್ಲಿ ಕೆಲವೊಂದು ಕ್ರೈಟೀರಿಯಾಸ್ ಇರುತ್ತೆ, ಅಂದರೆ ಅದಕ್ಕೆ ಅಂತ ಒಂದು ಗೈಡ್ಲೈನ್ಸ್ ಇದೆ. ಗೈಡ್ಲೈನ್ಸ್ ಪ್ರಕಾರನೇ ಇವಾಗ ನಾನು ಯೂಟ್ಯೂಬರ್ಸ್ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ಫಸ್ಟು ಏನಪ್ಪ ಅಂತ ಹೇಳಿದ್ರೆ ಯೂಟ್ಯೂಬ್ನ ಓಪನ್ ಮಾಡಿ ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಸೊ ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇದ್ದಂಗೆ ವಿಡಿಯೋ ಏನಾದರೂ ವೈರಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ, ನಿಮಗೆ ಅಲ್ಲಿ ವ್ಯೂಸ್ಗಳ ಪ್ರಕಾರವಾಗಿ ನಿಮ್ಮ ಸಬ್ಸ್ಕ್ರೈಬರ್ಸ್ ಏನಾದರೂ ಇನ್ಕ್ರೀಸ್ ಆಗ್ತಾ ಹೋದರು ಅಂದರೆ 1,000, ಯಾಕಂತ ಹೇಳಿದ್ರೆ ಇದರಲ್ಲಿ ಕೆಲವೊಂದು ಫಾರ್ಮ್ ಫಿಲ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ದು ಫಾರ್ಮ್ ಫಿಲ್ ಮಾಡೋಕ್ಕೆ ಕೆಲವೊಂದು ರೂಲ್ಸ್ ಇರುತ್ತೆ. 1,000 ಸಬ್ಸ್ಕ್ರೈಬರ್ಸ್ ಇರಬೇಕು. ಮತ್ತು ಇದರ ಜೊತೆಗೆ ಬಂದ್ಬಿಟ್ಟು ನಿಮ್ಗೆ ಹೋದರೆ ಆ ಸ್ಟುಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಅದರಲ್ಲಿ ಇನ್ಫಾರ್ಮೇಷನ್ಸ್ ಇರುತ್ತೆ. 1K ನೀವು ಸಬ್ಸ್ಕ್ರೈಬರ್ಸ್ನ ಅಚೀವ್ ಮಾಡಬೇಕು. ಮತ್ತು ಅದ್ರ ಜೊತೆಗೆ ಬಂದ್ಬಿಟ್ಟು ಕೆಳಗಡೆ ಬಂದ್ಬಿಟ್ಟು ನಿಮ್ಗೆ ಏನಪ್ಪ ಅಂತ ಹೇಳಿದ್ರೆ ಒಂದು 4 ಗಂಟೆ ನೀವು ವಾಚ್ ಟೈಮ್ನ ಕವರ್ ಮಾಡಬೇಕು ಅನ್ನೋದು ಇರುತ್ತೆ. ನೀವು ಎಷ್ಟೆಷ್ಟು ಮಾಡ್ತಾ ಇರ್ತೀರ ಅಷ್ಟಷ್ಟು ನಿಮಗೆ ರನ್ನಿಂಗಲ್ಲಿ ತೋರಿಸ್ತಾ ಇರುತ್ತೆ. ಅದು step by step, step 1, step 2 ಅನ್ನೋದು ಇರುತ್ತೆ. ಸೊ ನಂದು ಏನಂತೇಳಿದ್ರೆ 3 ಮಂತ್ಸಲ್ಲೇ ನಾನು 1K ಮೇಲೇ ಸಬ್ಸ್ಕ್ರೈಬರ್ಸ್ ಆಗೋದ್ರು. ನನಗೊಂದು 3K 4K subscribers ಆಗೋದ್ರು 3 ಮಂತ್ಸಲ್ಲೇ. ಮತ್ತು ಜೊತೆಗೆ ಬಂದುಬಿಟ್ಟು ನನ್ನ ವೀಡಿಯೋಸ್ಗಳು ತುಂಬ ವೈರಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನೇನಪ್ಪ ಅಂತ ಹೇಳಿದ್ರೆ ಆ ವೀಡಿಯೋಸ್ ಎಲ್ಲ ವೈರಲ್ ಆಯ್ತಾ ಇದ್ದಂಗೆ ನನಗೇನಂತ ಹೇಳಿದ್ರೆ 4 ಗಂಟೆ ಏನು ಇದೆ ವಾಚ್ ಟೈಮ್ 4 ಅವರ್ಸ್ ಇದೆಯಲ್ಲ, ಸೊ ಅದು ಕವರಪ್ ಆಗೋಯ್ತು. ಕವರಪ್ ಆದ ತಕ್ಷಣ ಅಪ್ಲಿಕೇಶನ್ ಬಂತು. ಸೊ ಸೇಮ್ ಏನು ಯೂಟ್ಯೂಬ್ದಲ್ಲಿ ಅಪ್ಲಿಕೇಶನ್ಸ್ ಇದೆ, ಸೊ ಸೇಮ್ ಯೂಟ್ಯೂಬ್ ಅಪ್ಲಿಕೇಶನ್ಸ್ಗಳು ಬಂದ ತಕ್ಷಣವೇ ಆ ಯೂಟ್ಯೂಬ್ ಅಪ್ಲಿಕೇಶನ್ಸ್ಗಳು ತಕ್ಕಂಗೆ ನಾನು ನೇಮ್ ಫಿಲ್ ಮಾಡಬೇಕು, ನಮ್ಮದು ಏನು ಯಾವ ಊರು, ನಮ್ಮದು ID mention ಮಾಡಬೇಕು, ಮತ್ತು ನಮ್ಮ ಒಂದು ಫ್ರಮ್ ಅಡ್ರೆಸ್ ಮೆನ್ಷನ್ ಮಾಡಬೇಕು, ಜೊತೆಗೆ ಬಂದುಬಿಟ್ಟು ನಮ್ಮದು ಒಂದು ಅಕೌಂಟ್ ಡೀಟೇಲ್ಸ್ಗಳನ್ನ ಮೆನ್ಷನ್ ಮಾಡಬೇಕು. ಅಕೌಂಟ್ ಡೀಟೇಲ್ಸ್ ಜೊತೆಗೆ ಬಂದುಬಿಟ್ಟು ನಮ್ಮದು ಏನಾದರೂ ಪ್ಯಾನ್ ಕಾರ್ಡ್ ಇತ್ತು ಅಂದರೆ ಪ್ಯಾನ್ ಕಾರ್ಡ್ನು ಸಹ ಮೆನ್ಷನ್ ಮಾಡಬೇಕು. ಇದರಲ್ಲಿ ಏನಂದರೆ ಟ್ಯಾಕ್ಸ್ ಫ್ರೀ ಇರಲ್ಲ, ಟ್ಯಾಕ್ಸ್ನು ನಮ್ಮದ್ರಲ್ಲಿ ಕಟ್ ಮಾಡ್ಕೊತಾರೆ. ಈಗ ನನಗೆ ಅಮೌಂಟ್ ಇಷ್ಟು ಬಂದಿದೆ ಅಂದರೆ ಅಷ್ಟು ಅಮೌಂಟಲ್ಲಿ ಇಷ್ಟನ್ನು ಕಟ್ ಮಾಡ್ಕೊತಾರೆ. ಈ ಒಂದು ಲಾಗ್ನಲ್ಲಿ ಏನಪ್ಪ ಅಂತೆ, ಇದು ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸ್ಗಳು ಯೂಟ್ಯೂಬ್ನ ಪ್ರಮೋಟ್ ಮಾಡುವಂಥವ್ರು ತುಂಬ ಜನ ಇದ್ದಾರೆ. ಅವರು ಅದ್ರ ಬಗ್ಗೆ ವೀಡಿಯೋಸ್ಗಳನ್ನ ಮಾಡ್ತಿರ್ತಾರೆ. ಆಲ್ಮೋಸ್ಟು ನೀವು ನೋಡಿರ್ತೀರ, ಯೂಟ್ಯೂಬ್ನ ಪ್ರಮೋಟ್ ಮಾಡೋರು ಯಾವ್ಯಾವ ಥರ ಇರುತ್ತೆ, ಸ್ಟೆಪ್ 1 ಏನು, ಸ್ಟೆಪ್ 2 ಏನು, ಸ್ಟೆಪ್ 3 ಏನು ಅನ್ನೋದ್ರ ಬಗ್ಗೆ ಹೇಳ್ತಿರ್ತಾರೆ. ಸೊ ನಂತರ ಏನಪ್ಪ ಅಂತ ಹೇಳಿದ್ರೆ, ನನಗೆ ನಾನು ಒಂದು ಮಾಡಿದ ಮೇಲೆ ನನಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಒಂದು ಪಿನ್ ನಂಬರ್ ಬರುತ್ತೆ. ಯಾವುದು ಹ್ಯಾಟ್ಸಿಂದ, ಗೂಗಲ್ ಹ್ಯಾಟ್ಸ್ ಕಡೆಯಿಂದ ಒಂದು ಪಿನ್ ನಂಬರ್ ಬರುತ್ತೆ. ಸೊ ಗೂಗಲ್ ಹ್ಯಾಟ್ಸ್ ಕಡೆಯಿಂದ ಪಿನ್ ನಂಬರು, 1 ಸೆಕೆಂಡ್, ಗೂಗಲ್ ಆ್ಯಡ್ಸ್ ಕಡೆಯಿಂದ ಈ ರೀತಿ ಒಂದು ಪಿನ್ ನಂಬರ್ ಬರುತ್ತೆ. ಇದು ಗೂಗಲ್ ಆ್ಯಡ್ಸ್ ಕಡೆಯಿಂದ ನೋಡಿ, ಈ ಪಿನ್ ನಂಬರ್ನ ಈ ರೀತಿ ಹರಿದು ಓಪನ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ನಂಬರ್ ಬರುತ್ತೆ. ಸೊ ಈ ನಂಬರನ್ನ ಅದರಲ್ಲಿ ನಾವು ಮೆನ್ಷನ್ ಮಾಡಿ ಗೂಗಲ್ ಆ್ಯಡ್ಸಲ್ಲಿ ಮೆನ್ಷನ್ ಮಾಡಿದ್ರೆ ನಾವು ಇದರಲ್ಲಿ ಸಕ್ರಿಯವಾಗಿದ್ದೀವಿ, ನಾವು ಇದರಲ್ಲಿ ನಮ್ಮದೇ ಇದು ಓನ್ ID ಅನ್ನೋದು ಮೆನ್ಷನ್ ಆಗುತ್ತೆ. ಸೊ ನಿಮಗೆ ಅದಾಗಿ ಒಂದು 3 ಮಂತ್ಸ್ 2 ಮಂತ್ಸ್ ಒಳಗಡೆ ನಿಮ್ಮ ಒಂದು ಪ್ರೋಸೆಸಿಂಗ್ ಸ್ಟಾರ್ಟ್ ಆಗುತ್ತೆ. ನೀವು ಅರ್ನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಎಷ್ಟು ಕೊಟ್ಬಿಡ್ತಾರೆ ಅರ್ನಿಂಗ್ಸು, ಎಷ್ಟು ಅಮೌಂಟ್ ಕೊಟ್ಬಿಡ್ತಾರೆ, ಎಲ್ರಿಗೂ ಕ್ಯೂರಿಯಾಸಿಟಿ ಇದೆ ಅಲ್ವಾ? ಯೂಟ್ಯೂಬಿಂದ ಎಷ್ಟು ಬಂದ್ಬಿಡುತ್ತೆ? ಇವಾಗ ನಾನು 1,000 ವ್ಯೂಸ್ ಆಗಿದೆ ಅಂತ ಹೇಳಿದ್ರೆ 1,000ಕ್ಕೆ 1,000 ರೂಪಾಯಿ ಕೊಟ್ಬಿಡ್ತಾರಾ? 2,000 ಆಗಿದ್ರೆ 2,000 ರೂಪಾಯಿ ಕೊಟ್ಬಿಡ್ತಾರಾ? ಎಷ್ಟು ವ್ಯೂಸ್ ಕೊಡ್ತಾರೆ ಅಂತ ಹೇಳಿದ್ರೆ, ನಮಗೆ ಎಷ್ಟು ವೀಡಿಯೋಸ್ಗಳು ಓಡುತ್ತೆ ಅದರಲ್ಲಿ ನಾವು ಬಂದು ಏನಪ್ಪ ಅಂತ ಹೇಳಿದ್ರೆ, ಎಷ್ಟು ವೀಡಿಯೋಸ್ಗಳು ನಮಗೆ ಓಡುತ್ತೆ ಅಷ್ಟು ಅಮೌಂಟು ನಮಗೆ ಅದರಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ಥರ ಅಂತ ಹೇಳಿದ್ರೆ, ಈಗ ಎಕ್ಸಾಂಪಲ್ ಏನಪ್ಪ ಅಂದರೆ ನೋಡಿ, ಈ ವಿಡಿಯೋ ಇದೆ, ನನ್ನ ನಿನ್ನೆ ಅಪ್ಲೋಡ್ ಮಾಡಿರೋ ವಿಡಿಯೋ. ಇದರಲ್ಲಿ ನೋಡಿ ಇಷ್ಟು ವ್ಯೂಸ್ ಇದೆ, ಆಯಿತಾ? 10,000 ವ್ಯೂಸ್ ಆಗಿದೆ. ಇದಕ್ಕೆ ಏನು ಬರುತ್ತೆ ಅಂತ ನಿಮ್ಮ ಕಣ್ಣೆದುರುಗಡೆ ಡೈರೆಕ್ಟಾಗಿ ತೋರಿಸ್ತೀನಿ ನೋಡಿ. ನಮ್ಮದು 11,000 ಓಡಿದೆ, 11,071 ವ್ಯೂಸ್ ಆಗಿದೆ. ಸೊ ಇದಕ್ಕೆ ಏನಪ್ಪ ಎಷ್ಟು ರೂಪಾಯಿ ಬರುತ್ತೆ ಅಂತ ನಿಮ್ಮ ಕಣ್ಣೆದುರುಗಡೆನೇ ನೋಡಿ ತೋರಿಸ್ತೀನಿ ನೋಡಿ. 1 ರೂಪಾಯಿ 99 ಪೈಸೆ ಬಂದಿದೆ. ಅಂದರೆ ಹತ್ತತ್ರ $2 ಬಂದಿದೆ. $2 ಅಂತೇಳಿದ್ರೆ ನಿಮಗೆ ಕಮ್ಮಿ ಅಂತೇಳಿದ್ರೆ ಒಂದು 170 ರೂಪಾಯಿ ಅಂದಾಜು, 170 ರೂಪಾಯಿ ಅಷ್ಟು ನಿಮಗೆ ಸಿಕ್ಕಿದೆ ಅಂತ ಅರ್ಥ. ಇದು ನಿಮ್ಗೆ ಅರ್ಥ ಆಯಿತು ಅನ್ಸ್ಕೊತೀನಿ. 170 ರೂಪಾಯಿ ನಮಗೆ ಇದರಲ್ಲಿ ಸಿಕ್ಕಿದೆ ಈ ಒಂದು ಇದರಲ್ಲಿ. ಮತ್ತು ಇಲ್ಲಿ ನಿಮ್ಗೆ ನೋಡ್ಬೋದು, 1K ವ್ಯೂಸ್ಗೆ ನನಗೆ ಇಲ್ಲಿ ಬಂದ್ಬಿಟ್ಟು 23 ಪೈಸೆ ಕೊಡ್ತಾರೆ ಅಷ್ಟೇ.
1K views ಬಂದರೆ ನನಗಿಲ್ಲಿ 23 ಪೈಸೆ. ನಂದು 11,500 ಓಡಿದ್ರೂ ನನಗೆ ಇಲ್ಲಿ ಟ್ಯಾಲಿ ಆಗಿರೋದು ಬಂದ್ಬಿಟ್ಟು 8,600 ಕೆ ಮಾತ್ರ ಟ್ಯಾಲಿ ಆಗಿದೆ. ಅಷ್ಟಕ್ಕೆ ಮಾತ್ರ ಈ ಒಂದು $2 ಬಂದಿರೋದು. ಇನ್ನು ಯಾಕಂತ ಹೇಳಿದ್ರೆ 7,000 ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನಂದು ಏನಪ್ಪ ಅಂತ ಹೇಳಿದ್ರೆ, ನನ್ನ ಒಂದು $100 ಆದ ತಕ್ಷಣವೇ ನಮಗೆ ಪೇಮೆಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮಗೆ ಸ್ಟೆಪ್ ಬೈ ಸ್ಟೆಪ್ ನಾವು ಎಷ್ಟು ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀವಿ ಅದು ಕೌಂಟ್ ಆಗ್ತಾ ಹೋಗುತ್ತೆ. ನಮಗೇನಪ್ಪ ಅಂತ ಹೇಳಿದ್ರೆ 21ನೇ ತಾರೀಕು, ಪ್ರತಿ ತಿಂಗಳು 21ನೇ ತಾರೀಕಿಂದ 26ನೇ ತಾರೀಕು ಒಳಗಡೆ ನಮಗೆ ಪೇಮೆಂಟ್ ನಮ್ಮ ಅಕೌಂಟ್ಗೆ ಬಂದುಬಿಡುತ್ತೆ. ನನ್ನ ಪೇಮೆಂಟ್ ಮೊದಲನೇ ಪೇಮೆಂಟ್ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಇದು ಮಾಡ್ತಾಯಿದ್ದೀನಿ. ಇದು ನನ್ನ ಮೊದಲ ಪೇಮೆಂಟು, ನಿಮ್ಮ ಒಂದು ಕಡೆಯಿಂದ ನನಗೆ ಸಿಕ್ಕಿರುವಂಥ ಒಂದು ಧನ ಸಹಾಯ. ಇದು ನೀವು ಕಾಣಿಕೆ ರೂಪದಲ್ಲಿ ಕೊಟ್ಟಿದ್ದೀರೋ ಇಲ್ಲ ಅಂತ ಹೇಳಿದ್ರೆ ನಾನು ಒಂದು ಮಾಡ್ತಾ ಇರೋದು ಒಂದು ಸಹಾಯಕ್ಕೆ ಇದು ಒಂದು ಕೈ ಜೋಡಿಸಿದ್ದೀರಾ. ಇದರ ಮುಖಾಂತರವಾಗಿ ನಾನು ಎಷ್ಟು ಜನಕ್ಕೆ ಹೆಲ್ಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಇದರಲ್ಲಿ ಏನಪ್ಪ ಇದೆ ಅಂತ ಹೇಳಿದ್ರೆ, ನೀವೊಂದು ಓಪನಾಗಿ ಹೇಳ್ಬೋದೋ ಬೇಡವೋ ಗೊತ್ತಿಲ್ಲ ನನಗೆ, ಈ ವಿಡಿಯೋದಲ್ಲಿ ಹೇಳ್ಬೋದಾ ಬೇಡವಾ ಅದು ನನಗೆ ಅಷ್ಟು ಯೂಟ್ಯೂಬ್ದು ಗೈಡ್ಲೈನ್ಸ್ಗಳದ್ರಲ್ಲಿ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ನಾನು ಬಂದು ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ದುಡ್ಡಲ್ಲಿ ಏನಪ್ಪ ಅಂತ ಹೇಳಿದ್ರೆ ಒಂದು 5,000 ಸ್ಯಾರಿನ ಒಂದು 7 ಸ್ಯಾರಿ ತೊಗೋಬೋದು. 5,000 ರೂಪಾಯಿ ಬೆಲೆ ಬಾಳುವಂಥ ಒಂದು ಸ್ಯಾರಿನ 7 ಸ್ಯಾರಿ ತೊಗೋಬೋದು. ಅಷ್ಟು ಪೇಮೆಂಟು ನನಗೆ ಈ ಒಂದು ತಿಂಗಳಿನಲ್ಲಿ ಬಂದಿರೋವಂಥದ್ದು ಪೇಮೆಂಟು. ಇದು ಬಂದು ನನ್ನ 8 ತಿಂಗಳ ಒಂದು ಪರಿಶ್ರಮಕ್ಕೆ ನನಗೆ ಸಿಕ್ಕಿರುವಂಥ ಒಂದು ಇದು. ಇದರಲ್ಲಿ ಇದೆಲ್ಲ ಒಂದು ದುಡ್ಡು ಬಂದು ನಿಮ್ಮ ಒಂದು ದಾನಗಳ ರೂಪದಲ್ಲೇ ನನಗೆ ಬಂದಿದೆ ಅಂತ ನಾನು ಅಂದ್ಕೊತೀನಿ. ಇದರಿಂದ ನಾನೇನಪ್ಪ ಅಂತ ಹೇಳಿದ್ರೆ ಏನು ಮಾಡ್ತೀನಿ ಈ ಒಂದು ಪೇಮೆಂಟಿಂದ ಅಂತ ಹೇಳಿದ್ರೆ, ಕೆಲವೊಂದು ಮಕ್ಕಳುಗಳಿಗೆ ಎಜುಕೇಷನ್ಗೆ, ಯಾಕಂತ ಹೇಳಿದ್ರೆ ಕೆಲವು ಮಕ್ಕಳಿಗೆ ನೋಟ್ಬುಕ್ಸ್ ಇಲ್ಲ, ಕೆಲವು ಮಕ್ಕಳುಗಳಿಗೆ ನಮ್ಮ ಏರಿಯಾದಲ್ಲೇ ಇದ್ದಾರೆ ತುಂಬ ಮಕ್ಕಳು, ಪಾಪ ಅವಕ್ಕೆ ಬ್ಯಾಗ್ಗಳು ವ್ಯವಸ್ಥೆ ಇಲ್ಲ. ನಮ್ಮ ಹಳ್ಳಿ, ನಮ್ಮ ಪಕ್ಕದಲ್ಲಿ ಒಂದು ಹಳ್ಳಿ ಇದೆ. ಸೊ ಎಷ್ಟೋ ಮಕ್ಕಳು ಅಲ್ಲಿ ಸ್ಕೂಲ್ಗೆ ಹೋಗ್ತಾರೆ. ಆ ಮಕ್ಕಳು ಸ್ಕೂಲ್ಗೆ ಹೋಗೋರಿಗೆ ಬ್ಯಾಗ್ ವ್ಯವಸ್ಥೆ ಇಲ್ಲ. ನಾನು ನೋಡ್ತಾ ಇರ್ತೀನಿ, ಬ್ಯಾಗ್ ಹಾಕ್ಕೊಂಡು ಹೋಗೋದು ಕಿತ್ತೋಗಿರುತ್ತೆ ಬ್ಯಾಗು, ಪಾಪ ಅದಕ್ಕೆ ಪಿನ್ನ ಹಾಕ್ಬಿಟ್ಟು ಹಾಕ್ಕೊಂಡು ಹೋಗ್ತಾರೆ. ಸೊ ಹೊಟ್ಟೆಲ್ಲ ಉರಿಯುತ್ತೆ. ಸೊ ಅಂತೆ ಮಕ್ಕಳಿಗೆ ಒಂದು ಬ್ಯಾಗ್ ಕೊಡಿಸೋವಂಥ ವ್ಯವಸ್ಥೆ, ಮತ್ತು ಕೆಲವು ಮಕ್ಕಳಿಗೆ ಬುಕ್ಗಳನ್ನ ಕೊಡಿಸೋಣ ಅಂದ್ಕೊಂಡಿದ್ದೀನಿ. ಕೆಲವೊಂದು ಬುಕ್ಗಳನ್ನ ಕೊಡಿಸ್ಬೇಕು. ಮತ್ತು ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಕೆಲವ್ರಿಗೆ ವಯಸ್ಸಾಗಿರೋರಿಗೆ ಮೆಡಿಷನ್ ಕೊಡಿಸ್ಬೇಕು. ನಾನು ಅಂದ್ಕೊಂಡಿದ್ದೆ, ಇವಾಗ ನನ್ನ ಪೇಮೆಂಟ್ ನನ್ನ ತಕ್ಕೆ ನಮ್ಮ ಮನೇಲಿ ದುಡ್ಡಿದೆ, ನಾವು ತೊಗೊಂಡೋಗಿ ಕೊಟ್ಬಿಡ್ತೀನಿ, ಕೊಟ್ಟು ತಗೊಳ್ಬೋದು. ಬಟ್ ಈ ಪೇಮೆಂಟಿಂದ ಕೊಡಿಸಿದ್ರೆ ತುಂಬ ಖುಷಿ ಅನಿಸ್ತಾರೆ, ಮತ್ತು ತುಂಬ ಅವರೂ ಹ್ಯಾಪಿ ಫೀಲ್ನ ಇದು ಮಾಡ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಅವರು ಖುಷಿ ಪಡ್ಬೋದು ಮೋಸ್ಟ್ಲಿ. ಸೊ ಅದರಿಂದ ಈ ಒಂದು ಯೂಟ್ಯೂಬ್ ಪೇಮೆಂಟಿಂದ ಅವ್ರಿಗೂ ಒಂದು ಏನೋ ಒಂಥರ ಒಂದು ಹೆಲ್ಪ್ ಆದಂಗೆ ಆಗಲಿ. ಯಾಕಂತ ಹೇಳಿದ್ರೆ ಇನ್ನು ಮುಂದಕ್ಕೆ ಎಷ್ಟು ವಿಡಿಯೋಸ್ಗಳು ಬರುತ್ತೆ, ಎಷ್ಟು ದುಡ್ಡು ಬರುತ್ತೆ, ಅದನ್ನು ಆಲ್ಮೋಸ್ಟು ಯಾವ ಥರದಲ್ಲಿ ವಿನಿಯೋಗ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಬಗ್ಗೆನೂ ಕಮೆಂಟಲ್ಲಿ ತಿಳಿಸಿ. ನಾನು ಯಾವ ಥರ, ಯಾಕೆಂತ ಹೇಳಿದ್ರೆ ನನಗೆ ದುಡ್ಡಿಂದ ನನ್ನ ಜೀವನ ನಡಿಬೇಕು ಅನ್ನೋದು ಏನಿಲ್ಲ. ಯಾಕಂದರೆ ನಂಗೆ ದೇವ್ರ ದುಡ್ಡು ನಾನು ತುಂಬ ಟ್ಯಾಲೆಂಟೆಡ್ ಕೊಟ್ಟಿದ್ದಾನೆ. ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ, ಮತ್ತು ಕೆಲವೊಂದು ಕೋಚಿಂಗ್ ಕ್ಲಾಸ್ಗಳಲ್ಲಿ ನಾನು ಕೆಲಸ ಮಾಡ್ತೀನಿ ಒಂದು ಫ್ಯಾಕಲ್ಟಿ ಮೆಂಬರ್ಸ್ ಆಗಿ. ನಿಮಗೆ ಗೊತ್ತಿದೆ, ನಾನು NGOದಲ್ಲೂ ಕೆಲಸ ಮಾಡ್ತೀನಿ. ಮತ್ತು ಮಲ್ಟಿ ಟ್ಯಾಲೆಂಟೆಡು ನನಗೇನಂತ ಹೇಳಿದ್ರೆ ನೂರು ಥರ ಯೋಚನೆ ಮಾಡುವಂಥ ಶಕ್ತಿ ಇದೆ. 4 ಜನಕ್ಕೆ ಸಹಾಯ ಮಾಡೋಕ್ಕೆ ಅಂತ ಮುಂದೆ ಬಂದಾಗ ತುಂಬ ಜನ ಬಂದು ನನ್ನ ಎಲ್ಪ್ ಮಾಡ್ತಾಯಿದ್ದಾರೆ. ಸೊ ಈ ಥರ ಇರುವಂಥ ಸಂದರ್ಭದಲ್ಲಿ ಕೆಲವರು ಧನ ಸಹಾಯನೂ ಮಾಡಿದ್ದಾರೆ ಕೆಲವೊಬ್ಬರು. ಸೊ ಅಂತೆ ಒಂದು ಟೈಮ್ನಲ್ಲಿ ನಮಗೆ ಇಷ್ಟು ಈ ಥರ ಎಲ್ಲ ಒಂದು ಪೇಮೆಂಟ್ ಇದ್ದಾಗ ನಮಗೆ, ಯಾಕಂತ ಹೇಳಿದ್ರೆ ನಮ್ಗೆ ಅದರಲ್ಲೂ ಒಂದು ಪರ್ಟಿಕ್ಯುಲರಾಗಿ ಒಂದಿಷ್ಟು ಪರ್ಸೆಂಟ್ ಅಂತ ಸ್ಯಾಲ್ರಿ ಸಿಕ್ಕೇ ಸಿಗುತ್ತೆ. ಸೊ ಈ ಥರ ಎಲ್ಲ ಎಲ್ಪ್ ಇದ್ದಾಗ ನಾನು ನನಗೆ ಈ ಯೂಟ್ಯೂಬಿಂದ ಬರುವಂಥ ಪೇಮೆಂಟ್ನ ದಾನವಾಗಿ ಯಾವುದಾದ್ರೂ ಒಂದು ಇದರಲ್ಲಿ ಹೆಲ್ಪ್ ಮಾಡ್ಬೋದಾ ಅನ್ನೋದ್ರ ಬಗ್ಗೆ. ಯಾಕಂತೇಳಿದ್ರೆ ನಾನೊಂದು ವೃದ್ಧಾಶ್ರಮ ಕಟ್ಟಬೇಕು ಅನ್ನೋ ಒಂದು ಕನಸಿದೆ. ಸೊ ಈ ಒಂದು ಯೂಟ್ಯೂಬು ಅದಕ್ಕೆ ಲಿಂಕ್ ಆಗ್ಬೋದು ಮೋಸ್ಟ್ಲಿ ಮುಂದಿನ ದಿನಗಳಲ್ಲಿ ನನಗೆ ಎಲ್ಪ್ ಆಗ್ಬೋದು, ನನ್ನ ಒಂದು ಕೈ ಜೋಡಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ, ಯಾಕಂತೇಳಿದ್ರೆ ನಾನು ಎಷ್ಟು ಮಟ್ಟಿಗೆ ಮುಂದುವರಿತಾ ಇದ್ದೀನಿ ಅಂತ. ಯಾಕಂದರೆ ತುಂಬ ಕೆಲಸಗಳು ನನಗಿದೆ. ಆದ್ರೂ ಏನಂತೇಳಿದ್ರೆ ನಾನು ಬಿಡುವಿನ ಸಮಯದಲ್ಲಿ ನಿಮ್ಗಿನ ಜೊತೆ ಮಾತಾಡ್ತೀನಿ, ನಿಮಗೆ ಟೈಮ್ ಕೊಡ್ತೀನಿ, ನಿಮ್ಮ ಜೊತೆ ನಿಮ್ಮ ಮಗಳಾಗಿ, ನಿಮ್ಮ ಮಗನಾಗಿ, ನಿಮ್ಮ ಒಂದು ಸಹೋದರಿಯಾಗಿ, ನಿಮ್ಮ ಅಕ್ಕ ತಂಗಿಯಾಗಿ, ನಿಮ್ಮ ಅಮ್ಮ ಆಗಿ ನಾನು ನಿಮಗೆ ಸಪೋರ್ಟ್ ಮಾಡ್ತಾಯಿದ್ದೀನಿ. ಬಟ್ ಈ ಒಂದು ಸಪೋರ್ಟು ನನ್ನ ಮುಂದಿನ ದಿನದಲ್ಲೂ ನಾವು ಇರಬೇಕು, ನಾನು ನಿಮ್ಮ ಜೊತೆ ಕೈ ಜೋಡಿಸ್ತಾನೆ ಇರಬೇಕು ಅಂದರೆ ನಿಮ್ಮ ಸಹಾಯ ಮತ್ತು ನಿಮ್ಮ ಒಂದು ವಿಡಿಯೋಗಳನ್ನ ಫುಲ್ ಕ್ಲಿಯರಾಗಿ ನೋಡಿ, ಈ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಮುಂದಿನ ದಿನದಲ್ಲಿ ನಾನು ನಿಮ್ಮ ಜೊತೆ ಹೆಚ್ಚಿನ ಸಮಯ ಕಳೆಯೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅಲ್ವಾ? ನಿಜ ತಾನೇ? ಸೊ ಈ ಥರ ಇದೆ, ಈ ಥರ ಪರಿಸ್ಥಿತಿ ಇದೆ. ನಾವು ನಿಮಗೆ ಆವಾಗಲೇ ಪೇಮೆಂಟ್ ಬಗ್ಗೆ ಎಲ್ಲ ಹೇಳಿದ್ದೀನಿ ನೋಡಿ. ಈ ಥರ ಸ್ಟೆಪ್ ಬೈ ಸ್ಟೆಪ್ ಯೂಟ್ಯೂಬ್ನಲ್ಲಿ ಪೇಮೆಂಟ್ ಎಲ್ಲರೂ ತೊಗೋಬೋದು. ನಿಮ್ಮ ಕಡೆಯಲ್ಲೂ ಆಸಕ್ತಿ ಇದ್ದು, ಇಂಟ್ರೆಸ್ಟ್ ಇದ್ದು, ಕೇವಲ ಒಂದು ಹಾಫ್ ಆನ್ ಅವರ್ ಟೈಮ್ನ ಯೂಟ್ಯೂಬ್ಗಾಗಿ ಮೀಸಲಿಟ್ಟು ನಿಮ್ಮ ಟ್ಯಾಲೆಂಟ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯೂಟ್ಯೂಬ್ನಲ್ಲಿ ನಿಮಗೆ ಟ್ಯಾಲೆಂಟ್ ತಕ್ಕಂತೆ ಒಂದು ಪುರಸ್ಕಾರ ಮತ್ತು ನಿಮಗೆ ಅಲ್ಲೇ ಆದಂಥ ಒಂದು ಹಣವನ್ನು ಗಳಿಸುವಂಥ ಒಂದು ವ್ಯವಸ್ಥೆಯೂ ಯೂಟ್ಯೂಬಲ್ಲಿ ಇದೆ. ಬಟ್ ನಿಧಾನವಾಗಿ ತಾಳ್ಮೆಯಿಂದ ಕಾದರೆ, ಪೇಷನ್ಸ್ ಇತ್ತು ಅಂದರೆ ಇವತ್ತೆಲ್ಲ ನಾಳೆ ನಿಮಗೆ ಪೇಮೆಂಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಓಕೆನಾ? ಈ ವಿಡಿಯೋಸ್ಗಳು ತುಂಬ ಲೆಂತಿ ಮಾಡ್ತಾ ಇಲ್ಲ ನಾನು, ತುಂಬ ಶಾರ್ಟಾಗೆ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಬಟ್ ಈ ಪೇಮೆಂಟ್ ಇವತ್ತಿಂದೇನು ಈ ಪೇಮೆಂಟ್ ಇದೆ, ಇದು ನಿಮ್ಮಗಳ ಒಂದು ಸಹಕಾರದಿಂದ ಆಗಿರುವಂಥದ್ದು. ಈ ಒಂದು ಪೇಮೆಂಟನ್ನು ನಾನು ಯಾವತ್ತೂ, ಯಾಕೆಂದರೆ ಇದ್ರ ಮೇಲೆ ಏನೋ ಒಂಥರ ಬೇರೆ ಥರ <laughs> ಒಪಿನಿಯನ್, ಯಾಕಂದರೆ ನಾನು ಒಂದು ತಿಂಗಳ ಒಳಗೇ ಇಷ್ಟೊಂದು ಪೇಮೆಂಟ್ನ ನಾನು ನೋಡಿಬಿಡ್ತೀನಿ. ಬಟ್ ಆದ್ರೂ 8 ತಿಂಗಳು ಒಂದು ಸತತ ಪ್ರಯತ್ನದಲ್ಲಿ ಇದು ಕೊಟ್ಟಿದ್ದೆ ಅಂದರೆ ಅದು ನಾನು ಏನಂದರೆ ಸೊ ನನ್ನ ಒಂದು ಜನಗಳು ಸಹಾಯ ಮಾಡಬೇಕು ಅಂತ ಈ ಫೀಲ್ಡಲ್ಲಿ ಬಂದವಳು, ಈ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದವಳು. ಬಟ್ ನನಗೆ ಪೇಮೆಂಟು ಇಂಟ್ರೆಸ್ಟ್ ಇರಲಿಲ್ಲ. ಪೇಮೆಂಟ್ ಮಾಡಿ ತಗೋಬೇಕು, ಪೇಮೆಂಟಿಂದನೇ ನಾನು ಮುಂದಕ್ಕೆ ಬರಿಬೇಕು ಅನ್ನೋದೇನಿರಲಿಲ್ಲ. ಬಟ್ ನನಗೆ ಹೇಳಿದ್ದು ನನ್ನ ಫ್ರೆಂಡ್ ಹೇಳಿದ್ದೇನೆಂದರೆ, ನೀನು ಮುಂದೊಂದು ದಿನ ನಿನಗೆ ಮಾಡುವಂಥ ನಿನ್ನ ಗುರಿಗೆ ಎಲ್ಪ್ ಆಗುತ್ತೆ ಅಂದರು. ಅದು ಖಂಡಿತವಾಗ್ಲೂ. ಸೊ <laughs> ಇಷ್ಟೊಂದು, ಯಾಕೆಂದರೆ ಅರ್ಥನೇ ಆಗಿಲ್ಲ ನನ್ನ ಲೈಫಲ್ಲಿ. So I am so excited. Thank you so much, thank you to all. ಯಾಕಂದರೆ ಈ ಸಪೋರ್ಟು ಇದು ಮುಂದುವರಿಲಿ. ನಿಮಗೆ ಏನೇ ಕ್ವಶನ್ಸ್ ಇದ್ದರು, ಏನೇ ಇದ್ರೂ ಖಂಡಿತವಾಗ್ಲೂ ಹಾಕಿ. ಮತ್ತೆ ಏನಪ್ಪ ಅಂತ ಹೇಳಿದ್ರೆ, ನಾನು ಯಾವುದೇ ಕಾರಣಕ್ಕೂ ಏನಪ್ಪ ಅಂತ ಹೇಳಿದ್ರೆ ಈ ದುಡ್ಡನ್ನು ಪೋಲ್ ಮಾಡಲ್ಲ. ಮತ್ತು ಸುಮ್ಮನೆ ಬೇಕಾಬಿಟ್ಟಿಗೆ ದುಡ್ಡನ್ನು ಇದು ಮಾಡಿ ಅಂತಾರೆ, ಅದಕ್ಕೆಲ್ಲದಕ್ಕೂ ನಾನು ಏನೂ ಇದು ಮಾಡಲ್ಲ. ಈ ದುಡ್ಡನ್ನು ಒಳ್ಳೆಯ ಕಾರ್ಯಕ್ಕೆ ನಾನು ಯೂಸ್ ಮಾಡ್ತೀನಿ. ಖಂಡಿತವಾಗ್ಲೂ ತುಂಬ ಜನ ನೋಡ್ತಾ ಇರ್ತಾರೆ, ತುಂಬ ಜನಕ್ಕೆ ಸಹಾಯವಾಗುತ್ತೆ. ಖಂಡಿತವಾಗ್ಲೂ ನಿಮ್ಗಳ ಕಡೆಯಿಂದ ಕೆಲವೊಂದು 10 ಜನ ಊಟ ಮಾಡಿದ್ರು ನಿಮಗೆ 100 ಪುಣ್ಯ ಲಭಿಸುತ್ತೆ. ಈ ಥರದಲ್ಲಿ ನೀವು ಈ ಥರ ಒಂದು, ಯಾಕಂದರೆ ನಿಮ್ಮ ಕೈಯಿಂದ ಕೊಟ್ಟಿಲ್ಲ ಅಂದರೂ ನೀವು ವಿಡಿಯೋ ಮುಖಾಂತರ ನೀವು ಜನಗಳನ್ನ ರೀಚ್ ಮಾಡ್ಸೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀರಾ. ಇವೆಲ್ಲ ಸಕ್ಸಸ್ಸಿಂದ ನಿಮ್ಮ ಒಂದು ಕೃತಜ್ಞತೆ ತುಂಬ ಅಪಾರ ಅಪಾರ ಅಪಾರ, ಹೇಳೋಕ್ಕೆ ಆಗಲ್ಲ. ಆ ತಾಯಿ ಚಾಮುಂಡೇಶ್ವರಿ ನಿಮಗೆ ಸದಾ ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ನೆಮ್ಮದಿ ಕೊಡಲಿ ಅಂತ ಹೇಳ್ತಾ ಇವತ್ತಿನ ಲೈವ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟ್, ನಿಮ್ಮ ಅಗತ್ಯತೆ ನನಗೆ ತುಂಬ ಮುಖ್ಯವಾದದ್ದು. ಈ ಮೂಲಕ ಹೇಳೋದಾದರೆ, ಪ್ರತಿಯೊಂದು ಸಬ್ಸ್ಕ್ರೈಬ್ ಆಗೋರಿಗೆ ನಾನು ಹೇಳೋದು ಇಷ್ಟೇ, ಏನಪ್ಪ ಅಂತ ಹೇಳಿದ್ರೆ, ನೀವು ಯಾವ ವಿಡಿಯೋನ ಫಾಲೋ ಮಾಡ್ತೀರಾ ಅದರಿಂದ ಬೆನಿಫಿಟ್ನ ನೋಡೋದ್ರ ಜೊತೆಗೆ ನಿಮ್ಮ ಜೀವನಕ್ಕೆ ಏನಾದರೂ ಪಾಠ ಹೇಳ್ಕೊಡ್ತಾರಾ, ನಿಮ್ಮ ಜೀವನದಲ್ಲಿ ನಿಮಗೇನಾದರೂ ಒಂದು ಗುರಿನ ಮುಟ್ಟೋದಕ್ಕೆ ಸ್ಫೂರ್ತಿ ಕೊಡ್ತಾ ಇದ್ದಾರಾ ಅನ್ನೋದನ್ನು ಗಮನವಿಟ್ಟು ನೋಡಿ. Yes, entertainment is important. Entertainment ಜೊತೆಗೆ ಸಾಧನೆ ಮತ್ತು ನಿಮ್ಮ ಗುರಿ, ನಿಮ್ಮ ಪ್ರಶಾಂತತೆ, ಇದ್ರ ಕಡೆನೂ ಗಮನ ಇರಬೇಕು ಅಂತ ಹೇಳ್ತಾ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಪೇಮೆಂಟ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಇವತ್ತೊಂದು ಲಾಗ್ನ ಮಾಡಿದ್ದು. Thank you, thank you so much. ಇದು ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.